ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಈಗ ಆಲ್ರೆಡಿ ಮಧ್ಯಾಹ್ನ ಆಗಿದೆ, ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೆಯವರು ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಆಚೆ ಕಡೆ ಹೋಗಿದ್ದರು. ಹಾಗಾಗಿ ಬರ್ತಾ ಇದು ಡ್ರೈ ಫ್ರೂಟ್ಸ್ ಕೂಡ ಖಾಲಿಯಾಗಿತ್ತು, ಹಾಗಾಗಿ ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಬಂದಿದ್ದಾರೆ. ಇದು ವಾಲ್ನಟ್ಟು ಹಾಗೆ ಪಿಸ್ತಾ ಮತ್ತು ಬಾದಾಮಿ ಈ ಮೂರು ತೊಗೊಬಂದಿದ್ದಾರೆ. ಈ ಮೂರೇ ಖಾಲಿಯಾಗಿದ್ದು, ಹಂಗಾಗಿ ಇನ್ನೇನೇ ದ್ರಾಕ್ಷಿನ ತಿನ್ನೋಂಗಿಲ್ವಲ್ಲ, ಹಾಗಾಗಿ ದ್ರಾಕ್ಷಿ ಏನು ತರಿಸ್ತಾ ಇಲ್ಲ, ಒಣ ದ್ರಾಕ್ಷಿನ. ನಾನು ಡ್ರೈ ಫ್ರೂಟ್ಸು ಈ ಮೂರನ್ನೇ ಜಾಸ್ತಿ ತರಿಸೋದು. ಸೊ ಈಗ ವಾಲ್ನಟ್ಟು ಅದು ಇದು ಓಪನ್ ಮಾಡಿದ್ರೆ ಅದು ಸಿಗುತ್ತೆ, ಬಟ್ ನಾವು ಇದು ಉಂಡೆ ಕಾಯಿ ಬರುತ್ತಲ್ವ ಅದನ್ನು ತರಿಸ್ತೀವಿ ಯಾವಾಗ್ಲೂ. ಇದರ ಡಬ್ಬಿಗೆ ಹಾಕಿ ಇಟ್ಬಿಡ್ತೀವಿ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಲಿ. ಹಾಗೆಯೇ ಈ ವ್ಲಾಗು ನಿಮಗೆ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಸೊ ಈಗ ವಾಲ್ನಟ್ಟೆಲ್ಲ ಹಾಕಿ ಮತ್ತು ಬಾದಾಮಿ ಹಾಕಿ ಈಗ ಪಿಸ್ತಾನ ಹಾಕೋಣ ಅಂತ ಹೇಳ್ಬಿಟ್ಟು ಈ ಥರ ಪ್ಲಾಸ್ಟಿಕ್ ಡಬ್ಬಿನಲ್ಲಿ ಹಾಕಿಡ್ತೀನಿ. ಏನಾದರೂ ಲೂಸು ಕ್ಯಾಪ್ ಏನಾದರೂ ಟೈಟ್ ಇರಲಿಲ್ಲ, ಲೂಸ್ ಇತ್ತು ಅಂತ ಅಂದರೆ ಫುಲ್ ಎಲ್ಲ ಒಂಥರ ಮೆತ್ತ ಮೆತ್ತಗಾದಂಗೆ ಆಗ್ಬಿಡ್ತೈತೆ. ಇದು ವಾಲ್ನಟ್ಟು ಮತ್ತು ಬಾದಾಮು ಆ ಥರ ಏನಾಗೋದಿಲ್ಲ, ಇದು ಪಿಸ್ತಾ ಮಾತ್ರ ಒಂದು ಸ್ವಲ್ಪ ಮೆತ್ತ ಮೆತ್ತಗಾದಂಗೆ ಆಗ್ಬಿಡುತ್ತೆ. ಹಾಗಾಗಿ ಫುಲ್ ಟೈಟಾಗಿ ಮುಚ್ಚೋ ಅಂಥ ಬಾಕ್ಸಿಗೆ ಹಾಕಿಡಬೇಕು. ಮತ್ತು ಅದರ ಜೊತೆಗೆ ಮಾವಿನಕಾಯಿ ಸಹ ತೊಗೊಬಂದಿದ್ರು. ನಾನು ಮಾವಿನಕಾಯಿ ತೊಗೊಬನ್ನಿ ಅಂತ ಹೇಳ್ಬಿಟ್ಟು ಒಂದು ವಾರದಿಂದ ಹೇಳ್ತಾ ಇದ್ದೆ. ಸೊ ಹಾಗಾಗಿ ಮಾವಿನಕಾಯಿ ಕೂಡ ತೊಗೊಬಂದಿದ್ರು 1 kg. ಮತ್ತು ನಾನು ನಲ್ಲಿಕಾಯಿ, ಇದು ಚಿಕ್ಕ ನಲ್ಲಿಕಾಯಿ ಬರುತ್ತಲ್ವ, ಅದನ್ನು ತೊಗೊಬನ್ನಿ ಅಂತ ಹೇಳಿದ್ದೆ. ಅವರು ಬೆಟ್ಟದ ನಲ್ಲಿಕಾಯಿನ ತೊಗೊಬಂದಿದ್ರು. ಸೊ ಅದನ್ನೆಲ್ಲವನ್ನು ಎತ್ತಿಟ್ಬಿಟ್ಟು ಈಗ ನೋಡಿ ಅವ್ರ ಮಾವ ಮತ್ತು ನಿವಿ, ಮಾವ ಸೊಸೆ ಇಬ್ಬರೂ ಚೌಕಬಾರ ಆಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಅದನ್ನೆಲ್ಲ ಗೀಚಿದ್ದಾರೆ. ಇಲ್ಲಿ ನೋಡಿದರೆ ಚೌಕಾಬಾರ ಆಡೋದಕ್ಕೆ ಇದು ಪಿತ್ತನೇ ಇಲ್ಲ, ಅಂದರೆ ಹುಣಸೆ ಪಿಕ್ಕ ಬೇಕಲ್ವ ಚೌಕಾಬಾರ ಆಡೋದಕ್ಕೆ. ಹಂಗಾಗಿ ಇದು ಹುಣಸೆ ಹಣ್ಣಿತ್ತು. ನಮ್ಮಮ್ಮ ಊರಿಂದ ಕಟ್ಟು ಕಳಿಸಿದ್ರು, ಅದನ್ನು ನೋಡ್ತಾ ಇದ್ದಾರೆ ಎಲ್ಲಾದರೂ ಹುಣಸೆ ಪಿಕ್ಕ ಇದ್ದಾವೇನೋ ಅದರೊಳಗೆ ಅಂತ ಹೇಳ್ಬಿಟ್ಟು. ಆದರೆ ಫುಲ್ ಹುಡುಕಿದ್ರು ಅದು ಒಂದೇ ಪಿಕ್ಕನ್ನೇ ಸಿಕ್ಕಿರೋದು. ನಮ್ಮಮ್ಮ ಅಷ್ಟು ಚೆನ್ನಾಗಿ ಕ್ಲೀನ್ ಮಾಡಿ ಕಟ್ಟು ಕಳಿಸಿದ್ದಾರೆ. ಇದು ಫ್ರಿಜ್ಜಲ್ಲಿ ಬೇರೆ ಇಟ್ಟಿದ್ದೆ ಅಲ್ವಾ ಹುಣಸೆಹಣ್ಣ, ಅಂದರೆ ಇದು ಹೊಸ ಹುಣಸೆಹಣ್ಣು ಹೊರ ಆಚೆ ಕಡೆ ಇಟ್ಬಿಟ್ರೆ ಎಲ್ಲ ಕಪ್ಪಗಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದ್ದೀನಿ, ಫ್ರಿಜ್ಜಲ್ಲಿ ಒಂದು ಕವರ್ಗೆ ಹಾಕಿ ಕಟ್ಟಿ ಇಟ್ಟಿದ್ದೆ. ಇನ್ನೂ ಸ್ವಲ್ಪ ಹಳೆ ಹುಣಸೆಹಣ್ಣಿತ್ತು, ಅದು ಖಾಲಿ ಆಗಲಿ ಆಮೇಲೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಅದು ಫುಲ್ ಎಲ್ಲ ಒಂಥರ ಅಂಟ್ಕೊಂಡಂಗಾಗಿತ್ತು. ಅದನ್ನು ಇಬ್ಬರು ಸೇರಿಕೊಂಡು ಬಿಡಿಸ್ತಾ ಇದ್ದಾರೆ. ಎಲ್ಲನೂ ಫುಲ್ ಎಲ್ಲ ಬಿಡಿಸಿ ನೋಡಿದರು, ಅವರು ಒಂದೇ ಪಿಕ್ಕನ್ನೇ ಸಿಕ್ಕಿದ್ದು, ಒಂದೇ ಹುಣಸೆ ಬೀಜನೇ. ಸೊ ಅದಾದಮೇಲೆ ಮತ್ತೆ ಪಕ್ಕದ ಮನೆಯವ್ರ ಹತ್ರ ಮನೆ ಹತ್ರ ಹೋಗ್ಬಿಟ್ಟು ಅಲ್ಲಿ ಅವರು ಹುಣಸೆಹಣ್ಣಲ್ಲಿರೋದು ಆತ್ಕೊಂಡು ಅಲ್ಲಿ ಸಿಕ್ಕಿದ್ವು, ಅಲ್ಲಿ ತೊಗೊಂಡು ಬಂದು ಮತ್ತೆ ಅದನ್ನೆಲ್ಲ ನೀಟಾಗಿ ಹುಣಸೆ ಬೀಜನ ಎಲ್ಲ ನೆಲಕ್ಕೆ ಉಜ್ಜಿಬಿಟ್ಟು ಮತ್ತೆ ಚೌಕಾಬಾರ ಆಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಇಬ್ಬರು ಚಾಲೆಂಜ್ ಹಾಕ್ಕೊಂಡು ಚೌಕಾಬಾರನ ಆಡ್ತಾ ಇದ್ದಾರೆ. 12 ಗಂಟೆ ಆದರೂ ಆಡ್ತಾನೇ ಇದ್ದರು.
ಏನೇ ಮಾಡ್ತಾ ಇದೀಯ ನಿವಿ? ಹಾಂ, ಏನು ಮಾಡ್ತಾ ಇದೀಯಾ ಒಬ್ಳೆ ಕೂತ್ಕೊಂಡು?
ಕೂದಲು
ಕೂದಲು ಕತ್ತರಿಸ್ತಾ ಇದೀಯಾ? ಕೂದಲು ಕತ್ತರಿಸ್ತಾ ಇದೀಯಾ? ಏನು ಕೂದಲು?
ನೋಡು, ಕೂದಲು ಇದೆ.
ಇದೆ. ಅಯ್ಯೋ ನಿನ್ನ, ಅದು ಪೇಪರ್ ತಗೊಂಡು ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಇಕ್ತವಳೆ, ಆ ಕಡೆಗೆಲ್ಲ ಬಿಸಾಕ್ತವಳೆ. ಕೂದಲು ಕತ್ತರಿಸ್ದಂಗೆ ಕತ್ತರಿಸ್ತಾ ಇದ್ದೀನಿ ಅಂತೆ. ಹಾಂ, ಮಾಡೋಕ್ಕೇನು ಕೆಲಸ ಇಲ್ಲ ಅಂತ ಈ ಕೆಲಸ ಮಾಡ್ತಾ ಇದೀಯಾ? ಹಾಂ, ಕೆಲಸ ಕೊಡ್ಲಾ ಮಾಡೋಕ್ಕೆ? ಮಾಡ್ತೀಯಾ? ಹಾಂ, ಪಾತ್ರೆ ತೊಳ್ಕೊಡ್ತೀಯಾ?
ಇಲ್ಲ.
ಹಾಂ.
ಹ್ಞೂ, ಬರ ಪಾತ್ರೆ ತೊಳೆಕಿಚ್ಚ.
ಯಾವಾಗ ತೊಳೆದಿದ್ಯಮ್ಮ ಪಾತ್ರೆನ?
ಸಾಯಂಕಾಲಕ್ಕೆ ತೊಳಿತೀನಿ.
ಯಾತನ ಹೇಳಿದ್ರೆ ಹ್ಞೂ ಇಲ್ಲ, ಹ್ಞೂ ಇಲ್ಲ. ಅವೆರಡು ಪದನ ಚೆನ್ನಾಗಿ ಗಟ್ಟಿ ಮಾಡಿಬಿಟ್ಟಿದೆಯಲ್ಲ ನೋಡಿ. ಮೇಲ್ಗಡೆ ಬಿಲ್ಡಿಂಗ್ ಎಲ್ಲ ರೆಡಿ ಮಾಡ್ತವ್ರಲ್ಲ, ಫುಲ್ಲು ಸೌಂಡು ಟ್ರ ಟಕ ಟಕ ಟಕ. ಹಾಂ, ಏನಿವತ್ತು ಚಿಂಟು ಟಿವಿ ನೋಡ್ತಾ ಇಲ್ಲ, ಬೇರೆ ಕೆಲಸ ಮಾಡ್ತಾ ಇದೆಯಾ? ಟ್ರಿಮ್ಮರ್ ಆ ಕಡೆ ಬೀಳಿಸ್ಬಿಟ್ಟಿಯಾ? ಆ ಕಡೆ ಎಲ್ಲ ಗಲೀಜೈತೆ, ಕೆಳಗಡೆ ಕವರು ಅದು ಇದೆಲ್ಲ ಬಿಸಾಕಿರೋದು ಹೆಂಗೆ? ಆ ಕಡೆ ಬೀಳಿಸ್ಬಿಟ್ಟಿಯ, ಆಮೇಲೆ ಹೋಗಿ ತಗೊಂಬರೋಕ್ಕಾಗಲ್ಲ. ಹಾಂ, ನೋಡಲ್ಲ ಮನೆ ಕೆಂಪು ನಿಂತ ಹೋದ್ಲೆ. ಹ್ಞೂ, ಬಾ, ಎಣ್ಣೆ ಹಚ್ಚಿ ತಲೆ ಬಸನ ಬಾ. ಬಾ, ಎಣ್ಣೆ ಹಚ್ಕೊಂಬಲ್ಲೆ ಆಮೇಲೆ. ಇವಾಗ ಏನು ಮಾಡ್ತೀಯಾ?
ಇವಾಗ ನಾನು ಕೂದಲು ಕತ್ತರಿಸ್ತಾ ಇದ್ದೀನಿ.
ಏನಿಲ್ಲ. ಟೈಮಾ? 12:25. ಬಾ, ಸಾಕು ಕತ್ತರಿಸಿದ್ದು. ಅಲ್ಲೇನು ಕಿತಾಪತಿ ಮಾಡ್ತಾಳೆ ನೋಡು ಮತ್ತೆ ಅವಳು. ಪೇಪರ್ ತಗೊಂಡು ಕೂದಲು ಕತ್ತರಿಸ್ದಂಗೆ ಕತ್ತರಿಸ್ತಾಳಂತೆ. ಹ್ಞೂ.
ಇವರೆಲ್ಲ ಮನುಷ್ಯರು.
ಯಾರು?
ಇವರೇ ಕೂದಲು ಕೊಟ್ಟರು, ಕೂದಲನ್ನು ಬಿಟ್ಟು ಹೋಗ್ಯಾರೆ, ಕತ್ತರಿಸ್ರಮ್ಮ.
ಕೂದಲನ್ನು ಬಿಟ್ಟು ಹೋಗ್ಯವ್ರೆ.
ಹ್ಞೂ, ಇಲ್ಲೆಲ್ಲ ಕತ್ತರಿಸ್ದೆ.
ಹ್ಞೂ.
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 ಅವರಿಗೆ ಅವರೆಲ್ಲ ಈಗ ಇಲ್ಲೆಲ್ಲ ಕತ್ತರಿಸ್ರಿ, ಇಲ್ಲಿ ಕೆಳಕ್ಕೆ ಹಾಕಿರ್ತೀವ ಅವನ್ನೆಲ್ಲ ಕತ್ತರಿಸಿ ಅಂದ್ರೆ ಅದಕ್ಕೆ ಲೈನಿಗೆ ಇಕ್ಕಿದ್ರು, ಕತ್ತರಿಸ್ತಾ ಇದ್ದೀನಿ.
ಬಾ ಬಾ, ತಲೆ ಬಸನ ಬಾ. ಎಣ್ಣೆ ಹಚ್ಚಿ ಹೆಂಗಿದ್ಯಾ ನೋಡು, ತಲೆ ಹೆಂಗೈತೆ ನೋಡು.
ಐ ಕೆಳಗೆ ಬಿತ್ತು.
ತಲೆಗೆ ಎಣ್ಣೆ ಹಾಕ್ಕೊಂಡು ಜಡೆ ಹಾಕ್ತೀನಿ, ಮೇಲೆ ಕ್ಲಿಪ್ ಹಾಕ್ಕೊಂಡು ಹೋಗಿ ಮೈ ಸ್ನಾನ ಮಾಡ್ಕೊಂಬರ್ಬಂತೆ ಬರಮ್ಮ.
ಜೋಲ ರಾಜಕುಮಾರಿ. ಇವಕ್ಕೆ ಹೊರಗೆ ನೋಡ್ಬೇಕಂತ ಹೊರಗೆ ಹೋಗ್ತಿದ್ದಾರೆ.
ಅವು ಹೋಗ್ತಿದ್ದಾವ, ನೀನು ಹಾಕ್ತಾ ಇದೀಯ?
ಅವೇ ಹೋಗ್ ಹೋಗ್ ಬಿಡ್ರಣ ಅಂತ ಅಂತಿದ್ದಾರೆ.
ಬಿಡ್ರಣ ಅಂದರೆ ನೀನು ಹುಡ್ಗನೇ, ಹಣ ಅಂಬ.
ಬಿಡ್ರಕ್ಕ.
ಬಿಡ್ರಕ್ಕ, ಬಿಡಾಕ, ಬಿಡ್ರಕ್ಕ ಅಂದರೆ ಜಾಸ್ತಿ ಜನ, ಬಿಡಾಕ ಅಂದರೆ ಒಬ್ಬರು. ಬಾ ಬಾ, ಎದ್ದು ಬಾ, ತಲೆ ಬಸನ.
ತಡಿಯವರಿಗೆಲ್ಲ ಬಿಡ್ತಾ ಇದ್ನಿ. ಒಂದೊಂದು ಐ ಹೋಗು.
ಅಲ್ಲ ಕಣೆ, ನಿಮ್ಮ ಚಿಕ್ಕಪ್ಪ ಜ್ಯೂಸ್ ಕುಡಿ ಅಂತ ತಂದು ಕೊಟ್ಟರೆ ಏನು ಮಾಡ್ತಾ ಇದೀಯಾ?
ಆಟ ಆಡ್ತಾ ಇದ್ದೀನಿ.
ಜ್ಯೂಸ್ ಬಾಟ್ಲು ತಗೊಂಡೆ.
MAZA Maaza.
ಹ್ಞೂ.
ಮ್ಯಾಂಗೋ ಇಂದ ಮಾಡಿರೋದು ಇದ.
ಹ್ಞೂ.
ಮತ್ತೆ ಮಾಜ ಕೊಡ್ತಾರ, ಒಂದೊಂದ್ಸಲಿ ಬೇರೆ ಕೊಡ್ತಾರಲ್ಲ ಒಂದೊಂದ್ಸಲಿ.
ಬ್ರ್ಯಾಂಡ್ ಬೇರೆ ಬೇರೆ, ಹೆಸರು ಬೇರೆ ಬೇರೆ ಇರ್ತವೆ.
ಮಾಜಾ ಅದ್ಯಾವ್ದು ಹೇಳು, ಇನ್ನೊಂದು ಬರ್ತೈತಲ್ಲ ಅದು.
ಮಸ್ತ್ ಇದ್ದಾವೆ.
ಕೋಕೋ ಕೋಲ, ಸ್ಪ್ರೈಟ್ ಮತ್ತೆ ಲೇಸ್ ಜ್ಯೂಸ್ ಇರ್ತತೆ.
ಹ್ಞೂ.
ಲೇಸ್ ಜ್ಯೂಸ್ ನಮ್ಮ ಅಂಗಡಿಗೆ ಮಾಡ್ತಾರೆ. ಅಯ್ಯಪ್ಪ.
ನಿಮ್ಮ ಅಂಗಡಿಯಾಗ ಏನೇನು ಮಾರ್ತೀರಾ?
ಲೇಸ್ ಜ್ಯೂಸು,
ಹ್ಞೂ.
ಈ ಮಾಜಾ, 7 Up, Mirinda, 7 Up ಆತು.
ಹ್ಞೂ.
ಏನದಪ್ಪ, ಜೀರಿಗೆ ಮಸಾಲ.
27 ರೂಪಾಯಿ.
ಹಾಯ್. ಇಲ್ಲ ಚಿಕ್ಕಪ್ಪ, ಇದು ಬಿಚ್ಕೊಡು.
ಹಿಂಗು.
ಅಪ್ಪ ಹೆಂಗೆ ಬಾಟ್ಲ್ ಹೊಡೆಯೋದು? ಬಾಟ್ಲ್ ಹೆಂಗೆ ಹೊಡೆಯೋದು?
ಯಾಕೆ?
ಅಪ್ಪ ಬಾಟ್ಲ್ ಹೊಡೆಯೋದು ಹೆಂಗೆ?
ಬಾಟ್ಲಿ.
ಹಿಂಗೆ ಹೊಡೆದು ಹೆಂಗೆ ಹೊಡೆಯೋದು?
ಹ್ಞೂ.
ಬಾಟ್ಲ್ ಹೆಂಗೆ ಹೊಡೆಯೋದು?
ಗೊತ್ತಿಲ್ಲ.
ಅಪ್ಪ ಕೇಳು, ಬಾಟ್ಲ್ ಹೆಂಗೆ ಹೊಡೆಯೋದು?
ನಮ್ಮ ಅಪ್ಪ ಗೊತ್ತಿಲ್ಲ.
ಹೌದು, ಅವತ್ತು ಹೆಂಗೆ ಹೊಡಿತಾರೆ ಅಪ್ಪ ಬಾಟ್ಲ್?
ತೆಗಿಬೇಕಂದ್ರೆ ದಿಮ್ಮನಾಗ ಬಿಚ್ಚಿ ಹಿಂಗೆ ತೆಗಿತು.
ಹಂಗೆ ಜಿಮ್ಮ ಬಿಚ್ಬೇಡ ಅಂತ ಹೇಳು. ಚಿಕ್ಕಪ್ಪ ಕೊಟ್ಟತೆ ಹಿಂಗೆ ಹೊಡೆದು ಹಿಂಗೆ ಬಿಚ್ಚಿದ್ರೆ ಜಲ್ದಿ ಬರುತ್ತೆ ಅಂತ ಹೇಳು.
ನಿಮ್ಮ ಚಿಕ್ಕಪ್ಪಗೆ ಹೆಂಗೆ ಗೊತ್ತು ಕೇಳು.
ಹಿಂಗೆ ಈ ತಡಿ ಹೋಗ್ಲಿ.
ಅಲ್ಲ ಕಣೆ, ನಿಮ್ಮ ಚಿಕ್ಕಪ್ಪಗೆ ಹೆಂಗೆ ಗೊತ್ತು ಕೇಳು.
ನಿನಗೆ ಹೆಂಗ್ ಗೊತ್ತು? ಆ? ಇದು ನಾಲ್ಕು ಚಿಕ್ಕಪ್ಪ ಯಾಕೆ ತೆಗಿತೀಯ ಅದು?
ಅದು ಬಿಸಿಗೆ, ಇದು ಅಟಕ್ಕೆ. ಕೂಲ್ ಹತ್ತಾ ಹೋಗ್ಬೇಕಂದ್ರೆ ಅದು ತೆಗಿಬೇಕು. ಕಟ್ ಸ್ವಲ್ಪ ಇರ್ಬೇಕಂದ್ರೆ ಹಂಗೆ ಜೀರೋ
ಜೀರೋ.
ಜೀರೋ.
ಜೀರೋ ಈ.
ನೋಡು, ಅವಳ ತಲೆಗಳ ಕೂದಲೆಲ್ಲ ತೆಗಿ ಹೇಳ್ತೀನಿ. ತಲೆ ಬಸ್ತೀನಿ ಬಾರೆ ಅಂದರೆ ಬರೋದಿಲ್ಲ. ಕೂದಲೇನು ಅವಳಿಗೆ?
ನಿನಗ್ ಬೇಡವಾ?
ನಂಗೆ ಬೇಡ. ಎತ್ಕೊಂಡು ಕುಡಿಬೇಕು ಯಾತನ್ನ ಆಗಲಿ, ಕಚ್ಕೊಂಡು ಕುಡಿಬಾರ್ದು. ತಣ್ಣಗೈತಾ?
ಹ್ಮ್.
ಹ್ಞೂ.